ಸುರೇಶ್ ಅವರು ಇವತ್ತು ಬೆಳಿಗ್ಗೆ ಪರಿಚಯ ಆದರು. ಈ ಸುರೇಶನಿಗೆ ಆ ಸುರೇಶರ ಪರಿಚಯ ಆಯಿತು. ಅವರು ಸಾಫ್ಟ್ವೇರ್ನವರು, ನಾನು ಏನೋ ಪೆನ್ನು ಪೇಪರ್ ಇಟ್ಕೊಂಡು ಕೆಲಸ ಮಾಡ್ತೀನಿ. ಸೊ ಹರಿಣಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಆಹ್ವಾನ. ಈ ತರಹದ ಒಂದು ಸಿನಿಮಾನ ಮಾಡ್ತಾ ಇದ್ದೀವಿ ಅಂತ ಹೇಳಿ ವೆಂಕಟ್ ಭಾರದ್ವಾಜ್ ಅವರು ಹಲವು ದಿವಸಗಳ ಹಿಂದೆ ಕರೆದಿದ್ರು, ಕಥೆಯನ್ನು ಹೇಳಿದ್ರು, ಪಾತ್ರದ ವಿವರನ ಹೇಳಿದ್ರು. ಆಮೇಲೆ ನನಗೂ ಇದೊಂದು ತರಹದ ಹೊಸ ರೀತಿಯ ಪಾತ್ರ ಅಂತ ಅನಿಸಿ ನಾನು ಒಪ್ಕೊಂಡೆ. ಒಂದು ವಿಶಿಷ್ಟವಾದ ಪಾತ್ರ, ಡಿಫರೆಂಟ್ ಡ್ಯಾನಿ ಅಂತ ಆ ಪಾತ್ರದ ಹೆಸರು. ನಾನು ಎಷ್ಟು ಡಿಫರೆಂಟಾಗಿ ಕಾಣಿಸಬಹುದೋ ತೆರೆ ಮೇಲೆ ಅನ್ನೋದನ್ನ ನಾನು ಕುತೂಹಲದಿಂದ ಕಾಯ್ತಾ ಇದ್ದೇನೆ. ಒಂದು ಇಂಟ್ರೆಸ್ಟಿಂಗ್ ಆದ ಕತೆ. ಅದರಲ್ಲಿ ಹೊಸ ಹುಡುಗ ರಕ್ಕಿ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ ಅವರದ್ದೇ ಹೆಸರಿನ ಸಿನಿಮಾದಲ್ಲಿ. ಜರ್ಮನಿಯಲ್ಲಿ ವಿಶಿಷ್ಟವಾದ ಒಂದು ಇನೋವೇಷನ್ ಇಂಜಿನಿಯರಿಂಗ್ ಅನ್ನೋದನ್ನು ಓದ್ತಾ ಇರುವವರು ಕನ್ನಡ ಸಿನಿಮಾದಲ್ಲಿ ಕಾಲೇಜಿನ ಬಿಡುವಿನ ಮಧ್ಯೆ ಬಂದು ಆ್ಯಕ್ಟ್ ಮಾಡುವುದು ತುಂಬ ವಿಶಿಷ್ಟವಾದ ಸಂಗತಿ. ಅವರು ಒಳ್ಳೆಯದಾಗಲಿ, ಸಿನಿಮಾ ಒಳ್ಳೆಯದಾಗಲಿ, ನಮಗೂ ಎಲ್ಲ ಒಂದು ಹೊಸ ಅನುಭವ ಆಗಲಿ. ಆ ಮೂಲಕ ಒಟ್ಟು ಕನ್ನಡ ಸಿನಿಮಾದ ಪ್ರೇಕ್ಷಕರಿಗೂ ಒಂದು ಹೊಸ ಸಿನಿಮಾ ನೋಡುವ ಅನುಭವ ಸಿಗುವ ಹಾಗಾಗಲಿ. 100ರಲ್ಲಿ ಒಂದು ಅನ್ನೋ ಸಿನಿಮಾ ಆಗದೆ 101ನೆಯದಾಗಿ ಎಲ್ಲ ಬಿಳಿ ಕುರಿಗಳ ಮಧ್ಯೆ ಒಂದು ಕರಿ ಕುರಿ ಇದ್ದ ಹಾಗೆ, ಆ ತರಹದ ಕಾಣಿಸಿಕೊಳ್ಳುವ, ಜನರ ನೆನಪಿನಲ್ಲಿ ಉಳಿಯುವಂತಹ ಸಿನಿಮಾ ಇದಾಗಲಿ ಅಂತ ಹಾರೈಸ್ತೀನಿ. Thank you.
Suresh sir meet ಮಾಡ್ತೀನಿ ನಾನು, ನಿರ್ಮಾಪಕರನ್ನ ಮೀಟ್ ಮಾಡಿ ಅವ್ರು ಹೇಳ್ತಾರೆ, ನನಗೆ ಒಂದು ಎರಡು ಕತೆ ಹೇಳು ಚೆನ್ನಾಗಿರೋದು ನೋಡೋಣ ಅಂತ. ಸೊ ನಾ ಎರಡು ಕತೆ ಅವ್ರಿಗೆ ನರೇಟ್ ಮಾಡ್ತೀನಿ. ಅವ್ರು ಎರಡು ಕತೆ ಚೆನ್ನಾಗಿದೆ, ಅದೇ ಇನ್ನೊಂದು ಚೆಕ್ ಪಾಯಿಂಟ್ ಇಡ್ತಾರೆ ಅಲ್ಲಿ. ಏನು ಅಂತ ಹೇಳಿದ್ರೆ, ಇದು ಒಬ್ರು ಅಪ್ರೂವ್ ಆದ್ರೆ ಮಾತ್ರ, ಅಪ್ರೂವ್ ಆದ್ರೆ ಮಾತ್ರ ನೆಕ್ಸ್ಟ್ ಮುಂದೆ ಹೋಗ್ತೀವಿ, ಇಲ್ಲದಿಲ್ಲ ಅಂತ ಹೇಳಿ ಒಂದು ಚೆಕ್ ಇಡ್ತಾರೆ. ಸರಿ, ನೆಕ್ಸ್ಟ್ ಏನು ಅಪ್ರೂವಲ್ ಪಾಯಿಂಟ್ ಮಾಡಬೇಕು, ಅದು ಸರಿ ಇದ್ರೆ, ಅದು ಓಕೆ ಅಂದ್ರೆ ಮುಂದೆ ಹೋಗ್ತೀವಿ ಅಂತ ಹೇಳಿದ್ರು. So sir, thanks for introducing me Ashwini madam. ಇವು ಸಹೃದಯವಾಗಿ ಇವರು ನನ್ನ ಕರ್ಕೊಂಡೋಗಿ ಅಶ್ವಿನಿ ಮೇಡಮ್ ಹತ್ರ ಕೂರಿಸಿ ಕತೆ ಹೇಳಿಸ್ತಾರೆ. ಅಶ್ವಿನಿ ಮೇಡಮ್ ಅವರು ಕಥೆಯನ್ನ ಕೇಳಿ ಎರಡು ಕತೆಗೂ ಇಷ್ಟ ಆಗುತ್ತೆ. ಅದು ಒಂದು ಕತೆ ಪಿಕ್ ಮಾಡ್ತಾರೆ, ಅದೇ ರಕ್ಕಿ. ಸೊ ನನಗೆ ಅವರು ಬೌಂಡೆಡ್ ಸ್ಕ್ರಿಪ್ಟ್ ವಿತ್ ಡೈಲಾಗ್ಸ್ ನಾನು 3 ಮಂತ್ಸಲ್ಲಿ ಕೊಡು ಅಂತ ಹೇಳ್ತಾರೆ. ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ 3 ಮಂತ್ಸ್, ಸಾರಿ, ಒಂದು 6 ವರ್ಷನ್ ಮಾಡಿ 6ನೇ ವರ್ಷನ್ ನಾನು ಕೊಡ್ತೀನಿ ಅವ್ರಿಗೆ ವಿತ್ ಡೈಲಾಗ್ ಅವ್ರು ನರೇಟ್ ಮಾಡಿ. Then ಜೂನಲ್ಲಿ Suresh sir "Okay, we can go ahead" ಅಂತ ಹೇಳ್ತಾರೆ. ಸೊ ಜೂನಿಂದ ಕಂಟಿನ್ಯೂಸ್ ಪ್ರೀ ಪ್ರೊಡಕ್ಷನ್ನು ಶುರುವಾಗಿ ಇಲ್ಲಿ ಮುಹೂರ್ತಕ್ಕೆ ಬಂದು ನಿಂತಿದೆ. ಈ ಚಿತ್ರದಲ್ಲಿ ಪಾತ್ರಗಳು ತುಂಬ ಚೆನ್ನಾಗಿರೋದು ಸೃಷ್ಟಿಯಾಗಿದೆ. ಈ ಚಿತ್ರದಲ್ಲಿ ಸುರೇಶ್ ಸರ್, ಡಾನಿ, ರಕ್ಕಿ ಕ್ಯಾರೆಕ್ಟ್ರು, ಹೆಸರು ರಕ್ಕಿ, ಸಿನಿಮಾ ಹೆಸರು ರಕ್ಕಿ, ಅದಕ್ಕೆ ನಾವು ಅದನ್ನೇ ಹೆಸರು ಇಟ್ಟಿದ್ದು. ಸೊ ರಕ್ಕಿ ಒಂದು ವಿಭಿನ್ನವಾದ ಟೂ ಶೇಡ್ಸ್ ಅಲ್ಲಿ ಬರುವಂಥ ಕ್ಯಾರೆಕ್ಟ್ರು. ಸೊ ನಾನು ಎಲ್ಲ ಸಿನಿಮಾದಲ್ಲಿ ಎಲ್ಲೇ ಹೇಳ್ಬಾರ್ದು, ನೀವು ನೋಡಿ ಹೇಳಬೇಕು. ಸೊ ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ಬೋದು. ಆ ಚಿತ್ರಕ್ಕೆ ಮುಖ್ಯವಾದಂಥ ಒಂದು ಕಲಾವಿದ್ರದ್ದು ಏನಂತ ಹೇಳೋದು ಕಾಂಟ್ರಿಬ್ಯೂಷನ್ ಅಂದರೆ ಸುರೇಶ್ ಸರ್ ಇದ್ದಾರೆ, ಹರಿಣಿ ಮೇಡಮ್ ಇದ್ದಾರೆ, ನಮ್ಮ ಸಂಪತ್ ಮೈತ್ರಿ ಅವರು ಇದ್ದಾರೆ, ಇವತ್ತು ಬಂದಿಲ್ಲ. ಮತ್ತು ತಾಂತ್ರಿಕವಾಗಿ DOP ಬಂದು ಐಸಾಕ್ ಅಂತ, ಮ್ಯೂಸಿಕ್ ಡೈರೆಕ್ಟ್ರು ಲೋಕಿತ್ ಅವಸ್ಯ ಅಂತ. ಸೊ ನನ್ನ ಹಿಂದೆ ಲಾರೆನ್ಸ್, ಸುಮಾರು ಜನ ಇದ್ರ ಹಿಂದೆ ಇದ್ದಾರೆ. ನಾನು ಒಬ್ಬನೇ ಅಲ್ಲ, ನನ್ನ ಎಂಟೈರ್ ಟೀಮ್ ಎಫರ್ಟ್ ಇದು. ಸೊ ಪರ್ವತದ ಮೇಲೆ ಹೇಗೆ ತುದಿ ಕಾಣುತ್ತೋ ಅದೇ ಥರ ಅದರ ಕೆಳಗಡೆ ಅಷ್ಟು ಬುನಾದಿ ನಂಗೆ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಇದ್ದಾರೆ. ಪ್ಲಸ್ ನಿರ್ಮಾಪಕರು ಸಪೋರ್ಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವು ಕ್ಲೀನಾಗಿ ಮಾಡಿ, ಅದೇನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಂತ. ಸೊ thank you sir. ಇವತ್ತು ಮುಹೂರ್ತ ಆಗಿದ್ದು ಖುಷಿ ಆಯಿತು. ಏನಾರು ಪ್ರಶ್ನೆಗಳಿದ್ರೆ ಕೇಳ್ಬೋದು, ಇಲ್ಲ ನಾನು ನೆಕ್ಸ್ಟು ರಕ್ಕಿಗೆ ಕೊಡ್ತೀನಿ.
Thank you Venkat uncle. ನಮಸ್ಕಾರ ಎಲ್ರಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ. ನನ್ನ ಹೆಸರು ರಕ್ಕಿ, ಹಾಗೆ ಈ ನಮ್ಮ ಚಿತ್ರದ ಹೆಸರು ಕೂಡ ರಕ್ಕಿ. ಈ ಚಿತ್ರಕ್ಕೆ ಕ್ಲ್ಯಾಪ್ ಮಾಡಿ ಮತ್ತು ಆಶೀರ್ವಾದ ಮಾಡಿರೋ ಅಶ್ವಿನಿ ಆಂಟಿಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ನಮ್ಮ ಚಿತ್ರ ಅಶ್ವಿನಿ ಆಂಟಿಗೆ ಅದ್ರ ಬಗ್ಗೆ ಹೇಳಿದಾಗ ಅವರು ತುಂಬ ಖುಷಿಪಟ್ಟರು. ನಂಗಂದರು, ನನ್ನ ಕಡೆಯಿಂದ ನಿಂಗೆ ಫುಲ್ ಸಪೋರ್ಟ್ ಇದೆ, ನೀನು ಜಸ್ಟ್ ನಿನ್ನ ಆ್ಯಕ್ಟಿಂಗ್ ಆ್ಯಂಡ್ ಪರ್ಫಾರ್ಮೆನ್ಸ್ಗೆ ಫುಲ್ ಫೋಕಸ್ ಮಾಡು, ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಡೀ ಪ್ರಾಸೆಸ್ನ ಎಂಜಾಯ್ ಮಾಡು ಅಂತಂದರು. ಅದ್ರ ಜೊತೆಗೆ ಅವ್ರ ಟೀಮ್ ಹತ್ರ ನಮ್ಗೆ ಏನೇನು ಸಪೋರ್ಟ್ ಬೇಕೋ ಅದೆಲ್ಲ ಮಾಡಿಸ್ತಾ ಇದ್ದಾರೆ. ಹಾಗೆ ನಾನು ಸ್ವಾಮಿ ಅಂಕಲ್ಗೂ ಅವ್ರ ಸಪೋರ್ಟ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you Swami uncle. ನಾನು ಚಿಕ್ಕವನಿಂದ ಅಪ್ಪು ಅಂಕಲ್ನ ಪರ್ಸನಲ್ ಆಗಿ ನೋಡ್ತಾ ಬೆಳೆದಿದ್ದೀನಿ ಮತ್ತು ಅವ್ರ ಮೂವೀಸ್ನ ನೋಡ್ತಾ ಬೆಳೆದಿದ್ದೀನಿ. ಅವ್ರು ನಂದು ಬಿಗ್ಗೆಸ್ಟ್ ಮೋಟಿವೇಶನ್ ಆ್ಯಂಡ್ ಇನ್ಸ್ಪಿರೇಷನ್. ಅವ್ರು ನಂಗೆ ಹೇಳಿರೋ ವರ್ಡ್ಸ್ ಇನ್ನೂ ನನ್ನ ಡ್ರೈವ್, ನನ್ನ ಪ್ಯಾಷನ್ ಫ್ಯೂಲ್ ಮಾಡ್ತಾ ಇರುತ್ತೆ. ಅವ್ರಿಗೂ ನನ್ನ ಸಿನ್ಸಿಯರ್ thanks. ರಕ್ಕಿ ಚಿತ್ರ, ವೆಂಕಟ್ ಅಂಕಲ್ ಹೇಳ್ದಂಗೆ ಈ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ರಕ್ಕಿ ಚಿತ್ರ ನನ್ನ ಜೀವನದಲ್ಲಿ ಮೊದಲು ಹೆಜ್ಜೆ ಮತ್ತು ಪ್ರಯತ್ನ. ಈ ಪಾತ್ರದಲ್ಲಿ ಒಂದು ನಗು ಇದೆ, ನೋವು ಇದೆ, ಸ್ಟೈಲ್ ಇದೆ ಮತ್ತು ಎಲ್ಲರಿಗೂ ಇಷ್ಟ ಆಗೋ ಥರ ಒಂದು ಒಳ್ಳೆ ಕತೆ ಇದೆ ನೀವು ಹೇಳ್ದಾಗೆ.
ನಮ್ಮ ಟೀಮ್ ಕ್ಯಾಪ್ಟನ್ ಡೈರೆಕ್ಟರ್ ವೆಂಕಟ್ ಭರದ್ವಾಜ್ ಅವರು ಮತ್ತು ನಮ್ಮ ಟೀಮ್ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ ಈ ಚಿತ್ರ ಮಾಡೋದಕ್ಕೆ ಮತ್ತು ನಿಮಗೆ ತಲುಪಿಸೋದಕ್ಕೆ. ಇದರೆಲ್ಲದರ ಹಿಂದೆ ಒಂದು ದೊಡ್ಡ ಸಪೋರ್ಟ್ ನನ್ನ ತಂದೆ ತಾಯಿ. ಅವ್ರು ನನ್ನ ಬೆನ್ ತಟ್ಟಿ ದಾರಿ ತೋರಿಸಿದ್ದಾರೆ. ಅವ್ರು ನನಗೆ ಎಲ್ಲ ಫೇಸಲ್ಲೂ ಎಷ್ಟೇ ಟ್ರಬಲ್ ಕೊಟ್ರು ನಂಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಈ ಚಿತ್ರದ ಪವರ್ ನೀವು, ನಮ್ಮ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಕನ್ನಡಿಗರು. ನೀವು ನಮಗೆ ಸಪೋರ್ಟ್ ಮಾಡ್ತೀರಾ, ಎನ್ಕರೇಜ್ ಮಾಡ್ತೀರಾ ಅಂತ ನಮಗೆ ನಂಬಿಕೆ ಇದೆ. ಮತ್ತು ನೀವು ಯಾವಾಗಲೂ ನಮಗೆ ಸಪೋರ್ಟ್ ದಯವಿಟ್ಟು ಮಾಡಿ. ನಮಗೆ ರಕ್ಕಿ ಚಿತ್ರ ಎಲ್ಲರ ಮನಸ್ಸನ್ನ ಗೆಲ್ಲತ್ತೆ ಅಂತ ನಮಗೆ ನಂಬಿಕೆ ಇದೆ ಮತ್ತು ನನ್ನ ಆಸೆ ಕೂಡ. Thank you very much.
ನಾನು ಲೋಕಿತ್ ಅವಸ್ಯ, ಸಂಗೀತ ನಿರ್ದೇಶಕ. ಇತ್ತೀಚೆಗೆ ಸಕ್ರಿಯವಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದೀನಿ. ಈ ಸಿನಿಮಾ ಒಂದು ವೆರಿ ವೆರಿ ಬ್ಯೂಟಿಫುಲ್ ಸ್ಕ್ರಿಪ್ಟ್. ಸಾರ್ ತಂದು ಸ್ಕ್ರಿಪ್ಟ್ ಕೊಟ್ಬಿಟ್ಟು, ಸ್ಕ್ರಿಪ್ಟ್ ಓದ್ಬಿಟ್ಟೆ ಕೆಲಸ ಸ್ಟಾರ್ಟ್ ಮಾಡಿಸಿದ್ರು. ತುಂಬ ಚೆನ್ನಾಗಿದೆ ಎಲ್ಲ ಕ್ಯಾರೆಕ್ಟ್ರು. ನಮ್ಮ ಹೀರೋ, ನಮ್ಮ ಸಾರ್ದು ಕ್ಯಾರೆಕ್ಟ್ರು, ಸುರೇಶ್ ಸಾರ್ದು ತುಂಬ ಬ್ಯೂಟಿಫುಲ್ ಆಗಿದೆ ಸ್ಕ್ರಿಪ್ಟು. ವಿಶ್. ಆಮೇಲೆ ನಾಲ್ಕು ಹಾಡು ಆ್ಯಕ್ಚುಲಿ ಕಂಪೋಸ್ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ ಹಾಡುಗಳೆಲ್ಲ. I wish ಎಲ್ಲರೂ ಬೇರೆಯವ್ರಿಗೆಲ್ಲ ಚೆನ್ನಾಗಿ ಮಾಡಿದ್ದೀವಿ ನಾಲ್ಕು ಹಾಡು. ಗೆಲ್ತೀವಿ ಅಂತ. ಒಂದು ಸ್ಕ್ರಿಪ್ಟು ತುಂಬ ಚೆನ್ನಾಗಿದೆ. ನಮ್ಮ ನಮ್ಮ ಪ್ರೊಡ್ಯೂಸರ್ಸ್ ಅದು ತುಂಬ very humble and very nice person. Yes sir, ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು. ವೆಂಕಟ್ ಭಾರದ್ವಾಜ್ ಅವರು ಕಾಲ್ ಮಾಡಿ ಈ ಥರ ಒಂದು ಪಾತ್ರ ಇದೆ, but this is a humorous role, ಅಂದರೆ ಕಾಮಿಡಿ ಇರುತ್ತೆ ಅಂತ ಹೇಳಿದ್ರು. ಸೊ this is something ಮುಂಚೆ ಮಾಡಿದ್ದೆ, and this is going to be a little different ಅಂತ ನನಗನ್ಸ್ತು. ಆ್ಯಂಡ್ ಡಿಫ್ರೆಂಟ್ ಡ್ಯಾನಿ ಅವರ ಪತ್ನಿಯಾಗಿ ಮಾಡೋ ಅವಕಾಶನೂ ಸಿಗ್ತಾ ಇದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು ನನ್ನ ಭಾವನೆ. Looking forward for shooting days and all the very best. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you so much.
ಧನ್ಯವಾದಗಳು ವೆಂಕಟ್ ಅವರೇ. ಮರ್ತೋಗ್ಬಿಟ್ರೆ ಪರವಾಗಿಲ್ಲ, ನೀವು ಜ್ಞಾಪಿಸಿದ್ದಕ್ಕೆ ವಾಸು ಅವರಿಗೆ ವಂದನೆಗಳು. ಇನ್ಮೇಲೆ ಇದನ್ನ ಮರೆಯಲ್ಲ ಅವರು, ಜ್ಞಾಪಕ ಇಟ್ಕೊಂಡಿರ್ತಾರೆ. ಅಲ್ಲ, ಅದಕ್ಕೋಸ್ಕರ ಈಗ ಜ್ಞಾಪಕ ಬಂತಲ್ಲ ಇನ್ಮೇಲೆ ಅವ್ರಿಗೆ. ಬಂದಿರೋ ಎಲ್ರಿಗೂ ಧನ್ಯವಾದಗಳು. ಆಲ್ರೆಡಿ ಎಲ್ಲರೂ ನಿಮ್ಗೆ ಆಲ್ರೆಡಿ ಎಲ್ಲನೂ ಹೇಳಿದ್ದಾರೆ. ನನ್ನ ಕಡೆಯಿಂದ ಪರ್ಸನಲ್ ಆಗಿ ಹೃದಯಪೂರ್ವಕವಾದ ವಂದನೆಗಳು ಇಲ್ಲಿ ಬಂದಿರೋದಕ್ಕೆ ಟೈಮ್ ಮಾಡ್ಕೊಂಡು. ನಿಮ್ಗಾಗಲೇ ರಕ್ಕಿ ಹೆಸರು ಗೊತ್ತಾಯಿತು, ಸ್ಕ್ರಿಪ್ಟ್ ಒಂದು ಲೈನ್ ಗೊತ್ತಾಯಿತು. ಸುರೇಶ್ ಸರ್ ಹೇಳ್ದಂಗೆ ಇದು ಒಂದು ಡಿಫ್ರೆಂಟ್, 101ನೇದಾಗಲಿ, ಒಂದು 100ರಲ್ಲಿ ಒಂದಾಗೋದು ಬೇಡ, 101ನೇ ಚಿತ್ರ ಆಗಲಿ ಅಂತ ನಮ್ಮೆಲ್ಲರ ಆಶಯ.
ನಮ್ಗೆ ಡೆಫಿನೆಟ್ ಆಗಿ ಗ್ಯಾರಂಟಿ ಇದೆ ಇದು ಆ ಥರ ಚಿತ್ರ ಆಗುತ್ತೆ ಅಂತ. ವೆಂಕಟ್ ಅವರು ಭಾಳ ಶ್ರಮ ವಹಿಸಿ ಮಾಡ್ತಾ ಇದ್ದಾರೆ ನಿರ್ದೇಶಕರು, ಮತ್ತು ಎಲ್ಲ ತಂಡದವರು, ತಂಡದ ಎಲ್ಲ ಸದಸ್ಯರು ಕೂಡ ನಾನು ನೋಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಒಂದು ವಾರದಿಂದ ನೋಡ್ತಾ ಇದ್ದೀನಿ, ತುಂಬ ಶ್ರಮ ಪಡ್ತಾ ಇದ್ದಾರೆ. ತುಂಬ ಕಾನ್ಫಿಡೆನ್ಸ್ ಇದೆ ಈ ಚಿತ್ರ ಒಂದು ಒಳ್ಳೆ ಚಿತ್ರವಾಗಿ ಮೂಡಿ ಬರುತ್ತದೆ ಅಂತ. ಇದಕ್ಕೆ ರಕ್ಕಿ ಹೇಳ್ದಂಗೆ, ಸುರೇಶ್ ಅವ್ರು ಹೇಳ್ದಂಗೆ ನಿಮ್ಮೆಲ್ಲರ ಸಪೋರ್ಟು ಬಹಳ ಮುಖ್ಯ. ನಮಗೆ ಗೊತ್ತು ಹೊಸಬ್ರನ್ನ ನೀವು ಆಲ್ವೇಸ್ ಎನ್ಕರೇಜ್ ಮಾಡಿದ್ದೀರಾ ಇಲ್ಲಿ ತನಕ ಅಂತ. ಮುಂದೇನು ರಕ್ಕಿನ ಎನ್ಕರೇಜ್ ಮಾಡಿ ಒಬ್ಬ ಒಳ್ಳೆ ನಟನಾಗಿ ಚಿತ್ರದ ರಂಗದಲ್ಲಿ ಒಂದು ಒಳ್ಳೆ ಹೆಸರು ಪಡೆಯೋಕ್ಕೆ ನಿಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ನನ್ನ ಭಾವನೆ, ಆಸೆ ಕೂಡ. ತಂಡದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳು. ಮತ್ತು ಈ ಥರ ಪ್ರೋತ್ಸಾಹ ಹಿಂಗೆ ಇರಲಿ ನಮಗೆ ಮುಂದೆ ಕೂಡ. ಇಲ್ಲಿ ಬಂದಿರೋರ್ದು ಅಲ್ಲದೆ ಇಡೀ ಪ್ರಪಂಚದಲ್ಲಿರೋ ಕನ್ನಡಿಗರ ಎಲ್ಲರ ಸಪೋರ್ಟು ನಮಗೆ ಬೇಕು. ಇದು ಎಲ್ಲರೂ ನೋಡ್ತಾರೆ ಅಂತ ನನಗೆ ಗೊತ್ತು. ಎಲ್ರಿಗೂ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದು, ನಮ್ಮ ತಂಡಕ್ಕೆ ಪ್ರೋತ್ಸಾಹ ಮಾಡಿ. ನೀವು ಎಲ್ಲಿದ್ರೂ ಪರವಾಗಿಲ್ಲ ಕನ್ನಡದವರು, ನೀವು ಪ್ರೋತ್ಸಾಹ ಮಾಡಿದ್ರೆ ನಾವು ಈ ಥರ ಚಿತ್ರಗಳನ್ನ ಮುಂದೆನೂ ಜಾಸ್ತಿ ಜಾಸ್ತಿ ಕೊಡಬಹುದು. ಇದು ನಮ್ಮ ಮೊದಲ ಹೆಜ್ಜೆ. ಇದಕ್ಕೆ ನಿಮ್ಮ ಬೆಂಬಲ ಇರಲಿ ಮತ್ತು ನಾವು ಗೆದ್ದೇ ಗೆಲ್ತೀವಿ ಅಂತ ಆಸೆ ಕೂಡ ಇದೆ.